ಸ್ಟೇಷನ್ಗಳನ್ನ ಮಾರಿದ್ದಾರೆ, ಪಬ್ಲಿಕ್ ಸೆಕ್ಟರ್ನ ಮಾರಿದ್ದಾರೆ. ಆಜಾದ್ ಕಿ ಅಮೃತ್ ಮಹೋತ್ಸವ್ ಏನ್ ಹೇಳ್ತಾರೆ ಅವರು? ಯಾವುದು? ಆಜಾದ್ ಕಿ ಅಮೃತ್ ಮಹೋತ್ಸವ್. ಅಮೃತ್ ಕಿಸ್ಕೆ ಅಮೃತ್? ಅಮೃತ್ ಯಾರಿಗೆ? ಆಜಾದಿ ಕಾ ಅಮೃತ್ ಯಾರಿಗೆ? ಅಮೃತ ಯಾರಿಗೆ? ಈ ದೇಶದಲ್ಲಿ ಒಬ್ಬನ ಆದಾಯ, ಒಂದು ದಿನದ ಆದಾಯ 3,348 ಕೋಟಿ. ಒಬ್ಬಂದು ಒಂದು ದಿನದ ಆದಾಯ ಎಷ್ಟು ಕೋಟಿ? 3,348 ಕೋಟಿ ಒಬ್ಬನ ಆದಾಯ. ಅವನ ಹೆಸರು ಏನು ಅಂತ ಗೊತ್ತಾ ನಿಮ್ಗೆ? ಏನು? ಒಬ್ಬನ ಒಂದು ದಿನದ ಆದಾಯ 3,348 ಕೋಟಿ. ಇವತ್ತು ನಾವೆಲ್ಲ ಭಿಕ್ಷುಕರಾಗಿದ್ದೇವೆ, ಭಿಕ್ಷುಕರಾಗಿದ್ದೇವೆ, ಅಪೌಷ್ಟಿಕತೆಯಿಂದ ನರಳುತ್ತಾ ಇದ್ದೇವೆ. ಹಾಗಾದ್ರೆ ಇವತ್ತು ನಾವು ಹಿಂದುತ್ವನೋ ಬಂಧುತ್ವನೋ ಅಂತ ತೀರ್ಮಾನ ಮಾಡಿ. ಹಿಂದುತ್ವ ವರ್ಸಸ್ ಬಂಧುತ್ವ. ಬಂಧುತ್ವ ಅಂದ್ರೇನು? ಕಾನ್ಸ್ಟಿಟ್ಯೂಷನ್, ಸಂವಿಧಾನ. ಅದಕ್ಕೆ ಲಾರ್ಡ್ ಮೌಂಟ್ ಬ್ಯಾಟನ್, he was a vice ರಾಯಭಾರಿ in British. Lord Mountbatten ಹೇಳ್ತಾನೆ, ಭಾರತ ದೇಶದಲ್ಲಿ ರಾಜ ಮಹಾರಾಜರು ಈ ದೇಶದಲ್ಲಿ ದೇಶವನ್ನು ಬದಲಾಯಿಸಲಿಕ್ಕೆ ಕತ್ತಿ, ಗುರಾಣಿ, ಭರ್ಜಿ, ಈಟಿಗಳ ಆಯುಧಗಳನ್ನ ಹಿಡ್ಕೊಂಡ್ರು, ಭಾರತ ಬದಲಾಗ್ಲಿಲ್ಲ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಪೆನ್ನಿನ ಮುಖಾಂತರವಾಗಿ ಭಾರತದ ಚರಿತ್ರೆಯನ್ನೇ ಬದಲು ಮಾಡಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥ ಮಾತನ್ನ ಲಾರ್ಡ್ ಮೌಂಟ್ ಬ್ಯಾಟನ್ ಹೇಳ್ತಾನೆ. ಇದು ಪೆನ್ನುಗಳ ಭಾರತವೇ ಹೊರತು ಗನ್ನುಗಳ ಭಾರತ ಅಲ್ಲ. ಇವತ್ತು ಪೆನ್ನು ಮಾತಾಡ್ತಾ ಇದೆಯೋ ಗನ್ನು ಮಾತಾಡ್ತಾ ಇದೆಯೋ? ಯಾವುದು ಮಾತಾಡ್ತಾ ಇದೆ? ಕನಕದಾಸರು ಪೆನ್ನಿನ ಮುಖಾಂತರವಾಗಿ, ಸಾಹಿತ್ಯದ ಮುಖಾಂತರವಾಗಿ ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕ್ಕೆ ಅಂದ್ರು. ಕುವೆಂಪು ಅವರು ಗುಡಿ, ಚರ್ಚು, ಮಸೀದಿ, ಮಠಗಳನ್ನ ಬಿಟ್ಟು ಹೊರಗೆ ಬನ್ನಿ ಅಂದ್ರು. 100 ದೇವರುಗಳನ್ನ ನೂಕಾಚೆ ದೂರ ಅಂದ್ರು. ನಾವು ನೂಕಿದ್ದೀವ ದೇವ್ರನ್ನ? ದೇವರು ಅಂದ್ರೆ ಸಾಕು, ಬಹಳ ಭಯ. ಒಬ್ಬ PhD ಮಾಡ್ತಿದ್ನಂತ, ಸಬ್ಜೆಕ್ಟ್ ಯಾವುದು ಅಂದ್ರೆ ದೇವ್ರಿಲ್ಲ ಅಂತ. ಅವನ ಸಬ್ಜೆಕ್ಟ್ ಯಾವುದು? ದೇವರಿಲ್ಲ ಅಂತ. ಬಹಳ ಸಾಕ್ಷಿ ಸಮೇತವಾಗಿ ಎಲ್ಲ PhD ಮಾಡಿದ್ನಂತ, ದೇವರಿಲ್ಲ ಅಂತೇಳಿ. ಅವ ವೈಸ್ ಚಾನ್ಸಲರು ಮತ್ತು ಗೈಡ್ ಇದ್ನಲ್ಲ, ಅವನು ಪಕ್ಕಾ ದೇವರ ಭಕ್ತ. ಏ ಇವ ಏನಯ್ಯ ದೇವರಿಲ್ಲ ಅಂತೇಳಿ ಸುಮಾರು 300 ಪೇಜ್ಗಳನ್ನ ದಾಖಲೆ ಸಮೇತ ಕೊಟ್ಬಿಟ್ಟಿದ್ದಾನೆ, ಮುಂದಕ್ಕೆ ತಳ್ರಯ್ಯ ಅವನಿಗೆ ಅಂತೇಳಿ ಅವನಿಗೆ ಅವಾರ್ಡೇ ಕೊಟ್ಟಿಲ್ವಂತ.
5 ವರ್ಷ ಆಯಿತು, ಆಗ್ಲಿಲ್ಲ. 6ನೇ ವರ್ಷಕ್ಕೆ ಒಬ್ಬ ನಮ್ಮ ಜಾರಕಿಹೊಳಿ ಸಾಹೇಬ್ರಂತವ್ರು ಬಂದ್ಬಿಟ್ರು, ವಿಚಾರವಂತರು, ವೈಸ್ ಚಾನ್ಸಲರ್ ಆಗಿ. ಏ ಏನಯ್ಯ ಅನ್ಯಾಯ, ಇವನಿಗೆ 6 ವರ್ಷ ಆದರೂ ಅವಾರ್ಡ್ ಕೊಟ್ಟಿಲ್ವಲ್ಲ, ಕೊಟ್ಬಿಡ್ರಯ್ಯ ಅಂತೇಳಿ ಅವಾರ್ಡ್ ಕೊಟ್ಟರು. ಇವನ ಸ್ನೇಹಿತರೆಲ್ಲ ಕೇಳ್ತಾರೆ, ಏನಪ್ಪಾ 5 ವರ್ಷದಿಂದ ನಿನಗೆ PhD award ಆಗಿಲ್ಲ, ಈಗ ಆಯ್ತಲ್ಲ, ಹೆಂಗಾಯ್ತು ಅಂದ್ರೆ ಅವ ಹೇಳ್ತಾನೆ, ಅಯ್ಯೋ ದೇವ್ರ ಕೃಪೆಯಿಂದ ಆಯ್ತು ಅಂತ. ನಾವು ಯಾರು PhD ಮಾಡ್ದವ, ಅವನ ಸಬ್ಜೆಕ್ಟ್ ಯಾವುದು? ದೇವ್ರಿಲ್ಲ ಅಂತ. ಅವನೇನು ಹೇಳ್ತಾನೆ ಲಾಸ್ಟ್ಗೆ? ದೇವ್ರ ಕೃಪೆಯಿಂದ ಆಯ್ತು. ನಮ್ಮ ಪರಿಸ್ಥಿತಿನೂ ಹಂಗೆ ಆಗಿದೆ. ತೀರ್ಥವನ್ನ ದೇವಸ್ಥಾನದಲ್ಲಿ ಈಸ್ಕೊಳ್ಳೋದ್ರೆ ಎಷ್ಟು ಜನ ಕೈ ಎತ್ರಿ? ದೇವಸ್ಥಾನದಲ್ಲಿ ತೀರ್ಥ ಈಸ್ಕೊಳ್ಳೋದ್ರೆ ಕೈ ಎತ್ರಿ ನೋಡಿ, ಎಷ್ಟು ಜನ ಇದ್ದೀರಿ? 1 2 3. ನೋಡಿ, ದೇವಸ್ಥಾನದಲ್ಲಿ ತೀರ್ಥವನ್ನು ಈಸ್ಕೊಂಡಿದ್ದೀರಲ್ಲಪ್ಪ, ತೀರ್ಥದ ಮಂತ್ರ ಗೊತ್ತಾ ನಿಮಗೆ? ತೀರ್ಥದಲ್ಲಿ ಏನ್ ಹೇಳ್ತಾರೆ ಅವರು? ಇಮಾಂ ಗಂಗೆ ಚ ಗೋದಾವರಿ ಸಿಂಧು ಸರಸು ನರ್ಮದೆ ಜಲಸ್ಮಿಯಾಂ ಪ್ರೋಕ್ಷಣಯಾಮಿ. ತೀರ್ಥ ಕೊಡ್ಬೇಕಾದ್ರೆ ಇಮಂ ಗಂಗೇಚು ಗೋದಾವರಿ ಬ್ರಹ್ಮಪುತ್ರ ಸರಸ್ವತಿ, ಇಮಂ ಗಂಗೇಚು ಗೋದಾವರಿ ಬ್ರಹ್ಮಪುತ್ರ ಸರಸ್ವತಿ ನದಿ ನೀರು ಕೊಡ್ತೀನಿ ಅಂತ ಕೊಡ್ತಿರೋದು ಮುನ್ಸಿಪಾಲ್ಟಿ ನೀರು. ತೀರ್ಥ ಕೊಡ್ತಿರೋ ನೀರು ಯಾವುದು? ಬಾವಿ ನೀರು, ಮುನ್ಸಿಪಾಲ್ಟಿ ನೀರು. ಮಂತ್ರ ಹೇಳೋದು ಯಾವುದು? ಇಮಂ ಗಂಗೇಚು ಗೋದಾವರಿ. ಇವ್ರಪ್ಪ ಹೋಗಿದ್ದ ತರಕಲ್ಲಿಂದ ಏನ್ರಿ? ಮಂತ್ರದ ಮುಖಾಂತರವಾಗಿ ಮೋಸ. ಹೋಗ್ಲಿ, ಮಂತ್ರ ಹೇಳಿಸ್ಕೊಂಡು ಮಾಂಗಲ್ಯ ಕಟ್ಸ್ಕೊಂಡ್ರೆ ಎಷ್ಟು ಜನ ಕೈ ಎತ್ರಿ? ತಾಲಿ ಕಟ್ಸ್ಕೊಂಡಿರೋ ಮಂತ್ರ ಹೇಳಿ. ಮನುಸ್ಮೃತಿಯ ವಿವಾಹ ಸಂಹಿತೆ 25/3 ನೀವು ಹುಡುಗ ಹುಡುಗಿಗೆ ಪಂಚೆ ಸೀರೆ ಗಂಟೆ ಹಾಕ್ಬಿಟ್ಟು ಹಿಂಗ್ ಸುತ್ತಿಸ್ತಾರಲ್ಲ, ಅವಾಗ ಏನ್ ಮಂತ್ರ ಹೇಳ್ತಾರೆ ಗೊತ್ತಾ? ಏನ್ ಮಂತ್ರ ಅದು? ನೀವೆಲ್ಲ ಬಾಯಿ ಬಿಟ್ಕೊಂಡು ಕೇಳ್ತಿರ್ತೀರಿ. ಮಂತ್ರ ಏನ್ ಹೇಳ್ತಾರೆ? ಮಮ ಶರೀರಾಣಿ ಇಂದ್ರಾಣಿ ಅಗ್ನಿ ಪಶುಪತಿ ವಾಯುವೆ ಸ್ವಾಹ. ಮಮ ಶರೀರಾಣಿ, ತಾಲಿ ಕಟ್ಟಿದ ನಿನ್ನ ಹೆಂಡತಿ ಇಂದ್ರ ಮಡಿಕೊಂಡಿದ್ದ, ಅಗ್ನಿ ಮಡಿಕೊಂಡಿದ್ದ, ವಾಯು ಮಡಿಕೊಂಡಿದ್ದ, ಕುಬೇರ ಮಡಿಕೊಂಡಿದ್ದ, ಆಮೇಲೆ ನೀ ಮಡಿಕೋ ಅಂತ ಹೇಳ್ತಾನವ. ನಿಮ್ಮ ಹೆಂಡತಿನೇ ತಲೆ ಹಿಡಿ ಅಂತ. ಎಷ್ಟು ಜನ ತಾಲಿ ಕಟ್ಸ್ಕೊಂಡ್ರೆ ಕೈ ಎತ್ರಿ ಹಂಗೆ ಮಂತ್ರ ಹೇಳಿ? ಏನ್ರಿ ಹೇಳ್ ಕಟ್ಸ್ಕೊಂಡಿದಿರಿ? ಮಮ ಶರೀರಾಣಿ ಇಂದ್ರಾಣಿ ಅಗ್ನಿ ಪಶುಪತಿ ವಾಯುವೆ ಸ್ವಾಹ. ತಾಲಿ ಕಟ್ಟಿದ ನಿನ್ನ ಹೆಂಡತಿ ಇಂದ್ರ ಮಡಿಕೊಂಡಿದ್ದ, ವಾಯು ಮಡಿಕೊಂಡಿದ್ದ, ಕುಬೇರ ಮಡಿಕೊಂಡಿದ್ದ, ಅಗ್ನಿ ಮಡಿಕೊಂಡಿದ್ದ, ಆಮೇಲೆ ನೀ ಮಡಿಕೋ ಅಂತ ಮಾಡ್ತೀರಿ? ಇದು ಮಂತ್ರಗಳ ಭಾರತ ಅಲ್ಲ, ಇದು ಮಾನವೀಯ ಭಾರತ, ಮನುಷ್ಯತ್ವದ ಭಾರತ ಅಂತ ಹೇಳದೆ ಬಂಧುತ್ವ.
ಮಂತ್ರಗಳ ಮುಖಾಂತರ ಮೋಸ ಮಾಡೋದೇ ಹಿಂದುತ್ವ. ಯಾವುದನ್ನ ಆಯ್ಕೆ ಮಾಡ್ತೀರಿ ಈಗ? ಕೈ ಎತ್ತಿ, ಹಿಂದುತ್ವನ ಬಂಧುತ್ವನ? ನೋಡಿ, ಒಬ್ರು ಕೈ ಎತ್ತಲ್ಲ, ಎಲ್ರಿಗೂ ಸ್ಟ್ರೋಕ್ ಕೊಡ್ದಂಗೆ ಕಾಣ್ತದೆ. ನಾವು ಬಂಧುತ್ವ, ಭಾರತ ಬಂಧುತ್ವದ ರಾಷ್ಟ್ರ. We the people of India, not Hindu. We the people of not Muslim. We the people of not Christian. We the people of not Buddhist. Ambedkar ಹೇಳ್ತಾರೆ, I am firstly Indian. ಈ ದೇಶದ ಏಕೈಕ ರಾಷ್ಟ್ರ ಪ್ರೇಮಿ ಯಾರು ಅಂದ್ರೆ ಅಂಬೇಡ್ಕರ್ ಹೇಳ್ತಾರೆ, I am firstly Indian, I am lastly Indian. ಎಂಥ ರಾಷ್ಟ್ರಪ್ರೇಮಿ ಅಂಬೇಡ್ಕರ್, ಎಂಥ ರಾಷ್ಟ್ರಪ್ರೇಮಿ ಅಂಬೇಡ್ಕರ್. ಅಂತಹ ಅಂಬೇಡ್ಕರ್ ಅವರ, ಬುದ್ಧರ, ಬಸವಣ್ಣರ, ನಾರಾಯಣಗುರು, ಕುವೆಂಪು, ವಾಲ್ಮೀಕಿ, ಜ್ಯೋತಿಬಾಪುಲೆ, ನಾಲ್ವಡಿ, ಗಾಂಧೀಜಿ, ದೇವರ ಇಂಗಳಗಿ ಈ ಭಾಗದಲ್ಲಿ ಇಂಥ ಎಲ್ಲರ ವಿಷಯಗಳನ್ನೇ ಮುಂದಿಟ್ಕೊಂಡು ಇವತ್ತು ನಿಪ್ಪಾಣಿ ಒಳಗಡೆ ಕೂತಿದ್ದೀರಿ. ಬಸವಣ್ಣ ಪೂಜ್ಯರು ಹೇಳ್ತಾ ಇದ್ರು, ಶರಣರ ದೃಷ್ಟಿ ಒಳಗಡೆ ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ದೇವರು ನಾಯಿ ನಿಮಗೆ ದೇವರು. ನಾಯಿ ಯಾವ ದೇವರು? ನಾರಾಯಣ ಸ್ವಾಮಿ. ನಾಯಿ ನಿಮಗೆ ನಾರಾಯಣ ಸ್ವಾಮಿ ಆದ್ಮೇಲೆ ನಾಯಿ ಕಚ್ಚಿದ್ರೆ ಯಾಕೆ ಇಂಜೆಕ್ಷನ್ ತಗೊಳ್ತೀರಿ? ನಾರಾಯಣ ಸ್ವಾಮಿ ಕಚ್ಚದ ಅಂತ ಸುಮ್ಮನಿರಿ. ನಾಗರಾವು ದೇವರಲ್ವಾ ನಿಮಗೆ, ಹಾಲಾಗ್ತಿರಲ್ಲ ನಾಗರಾವ್. ನಾಗರಾವ್ ದೇವರು ಅಂದಮೇಲೆ ನಾಗರಾವ್ ಕಚ್ಚಿದ್ರೆ ಯಾಕೆ ಇಂಜೆಕ್ಷನ್ ತಗೊಳ್ತೀರಾ? ದೇವ್ರು ಕಚ್ಚದ ಅಂತ ಸಾಯಿರಿ. ದೇವ್ರು ತಾನೇ ಕಚ್ಚಿರೋದು ನಾಗರಾವ್. ದೇವರು ಎಲ್ಲಿದ್ದಾನೆ? ದೇವರ ಶಬ್ದದ ಅರ್ಥ ಏನು? ಅದಕ್ಕೆ ಶರಣರ ದೃಷ್ಟಿಯಲ್ಲಿ ದೇವರು ಯಾರು? ಅಂಬಿಗರ ಚೌಡೆ ಹೇಳ್ತಾನೆ, ಕಲ್ಲ ದೇವರ ಪೂಜೆಯ ಮಾಡಿ ಕಲಿಯುಗದಲ್ಲಿ ಕತ್ತೆಗಳಾಗಿ ಹುಟ್ಟಿದರು. ಎಷ್ಟು ಜನ ಪೂಜೆ ಮಾಡಿದ್ರು ಕೈ ಎತ್ರಿ? ಕಲ್ಲ ದೇವರ ಪೂಜೆ ಮಾಡಿ ಕಲಿಯುಗದಲ್ಲಿ ಕತ್ತೆಗಳಾಗಿ ಹುಟ್ಟಿದರು. ಹೆಣ್ಮಕ್ಳು ಎಷ್ಟು ಜನ ಪೂಜೆ ಮಾಡಿರಿ? ಕತ್ತೆಗಳಾಗಿ ಹುಟ್ಟಿದ್ರಿ ಅಂತ ಹೇಳ್ತಾನವ ಅಂಬಿಗರ ಚೌಡಯ್ಯ. ಕಲ್ಲ ದೇವರ ಪೂಜೆ ಮಾಡಿ ಕಲಿಯುಗದಲ್ಲಿ ಕತ್ತೆಗಳಾಗಿ ಹುಟ್ಟಿದರು. ಮಣ್ಣ ದೇವರ ಪೂಜೆ ಮಾಡಿ ಮಾನಗೆಟ್ಟಿ ಹೋದರು. ಒನ್ನ ದೇವರ ಪೂಜೆ ಮಾಡಿ ವಲಸೆಗೆಟ್ಟಿ ಹೋದರು. ದೇವರನ್ನು ಪೂಜಿಸಿ ಸ್ವರ್ಗಕ್ಕೆ ಹೋದನೆಂಬುವನನ್ನು ಕರೆತಂದು ತಲೆಯನ್ನೇ ಬೋಳಿಸಿ ಕುಂಬಾರ ಗುಂಡೆಯನ ಮನೆ ಕರಿ ಕತ್ತೆ ತಂದು ಮಾದಾರ ಚೆನ್ನಯ್ಯನ ಮನೆ 12 ಜೊತೆ ಹಳೆಯ ಎಕ್ಕಡದಲ್ಲಿ ಶುದ್ಧವಾಗಿ ಒಡೆಯಂದ ಅಂಬಿಗರ ಚೌಡಯ್ಯ ಅಂತ ನಾವು. ದೇವರನ್ನ ಪೂಜೆ ಮಾಡಿ ಸ್ವರ್ಗಕ್ಕೆ ಓದಿ ಅಂದವನ್ನ ಕರ್ಕೊಂಡು ಬಂದು ತಲೆ ಬೋಳಿಸಿ ಕತ್ತೆ ಮೇಲೆ ಕೂರಿಸಿ ಎಕ್ಕಡದಲ್ಲಿ ಹೊಡಿ ಅಂತಾನೆ. ನಾವೇನಾರ ಹೇಳಿದ್ರೆ ಕೇಸ್ ಹಾಕ್ಬಿಡ್ತಾರೆ. ಈಗ ನಾವ್ ಹೇಳದ್ದಲ್ಲ ಇದು, ಅಂಬಿಗರ ಚೌಡ ಹೇಳಿರ್ತಕ್ಕಂಥದ್ದು. ನಮಗೆ ಯಾವ ಕೇಸು ಪಾಸ್ ನಡೆಯಲ್ಲ, ಯಾಕೆಂದ್ರೆ ಅವ್ರು ಹೇಳಿರೋದನ್ನ ಹೇಳ್ತಿದ್ದೀವಿ.
ಇದೇ ಬಸವಣ್ಣ ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ತಾಮ್ರ ಹಿತ್ತಾಳೆಗಳಿಂದ ಮಾಡಿದ ದೇವರು ದೇವರಲ್ಲ, ಅಷ್ಟಾಷಷ್ಟಿ ದ್ವಾದಶ ತೀರ್ಥಂಗಳು ತೀರ್ಥಂಗಳಲ್ಲ, ತನ್ನನ್ನು ತಾನು ತಿಳಿದಾತ ತಾನೇ ದೇವ ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ ಅಂತ ಬಸವಣ್ಣ. ಮತ್ ದೇವರೆಲ್ಲಿದ್ದಾನೆ? ದೇವರು ಇದ್ದಿದ್ರೆ ಪೂಜ್ಯ ಸ್ವಾಮಿಗಳೇ, ಕೋವಿಡ್ ಬಂತಲ್ಲಪ್ಪ ಈ ದೇಶಕ್ಕೆ, ಯಾವ್ದಾರ ದೇವರು ಕೈ ನಿಂಗಂದ್ರೆ ಏನ್ರಿ? ಮಠಗಳು ಬಂದು, ಮಸೀದಿ ಬಂದು, ಚರ್ಚ್ ಬಂದು, ಗುಡಿಗಳು ಬಂದು, ಅವನ್ಯಾರೋ ಒಬ್ಬ ಆಂಜನೇಯನಿಗೂ ಮಾಸ್ಕ್ ಹಾಕ್ಬಿಟ್ಟಿದ್ದ ದೇವಸ್ಥಾನದಲ್ಲಿ. ಮಾಸ್ಕ್ ಆಂಜನೇಯನಿಗೂ ಮಾಸ್ಕ್ ಹಾಕವನೆ, ಇವನು ಮಾಸ್ಕ್ ಹಾಕೊಂಡು ಮಂಗಳಾರತಿ ಮಾಡ್ತಾವನು. ವಿವೇಕಾನಂದ್ರ ಹೇಳ್ತಾರೆ, there is no way of the God, there is no way of the God, God is the way. ಹಸಿದವರಿಗೆ ಅನ್ನ ಕೊಡದೇ ಇರತಕ್ಕಂಥವನು ರಾಷ್ಟ್ರದ್ರೋಹಿ.